ಸೊ ನಾವು ದಾಂಡೇಲಿ ರೆಸಾರ್ಟ್ ಎಲ್ಲ ಮುಗಿಸಿ, ವಾಟರ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು, ಟಯರ್ಡಾಗಿ ಫುಲ್ ಎಲ್ಲ ಮುಗಿಸಿ ಕೊನೆಗೆ ಊಟಕ್ಕೆ ಅಂತ ಬಂದ್ವಿ. ಇಲ್ಲಿ ಇಲ್ಲಿ ಒಂದು ಹೋಟೆಲ್ಗೆ ಬಂದು ಎಲ್ಲ ಇದೆ, ನಾನು ಇಲ್ಲಿ ಮಾತಾಡ್ತಿದ್ದೀನಿ. ಸೊ ಇವಾಗ ಅಲ್ಲಿಂದ ಮುಗಿಸ್ಕೊಂಡ್ವಿ. ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಎಂಜಾಯ್ ಮಾಡಬೇಕು ಒಂದೊಂದ್ಸಲಿ, ಈ ಥರ ಮೈಂಡ್ ಕೂಡ ರಿಲೀಫ್ ಆಗುತ್ತೆ. ಏಜು ಚಿಕ್ಕವರು ದೊಡ್ಡವರು ಅಂತ ಏನು ನೋಡಬೇಡಿ, ಬಂದು ಎಂಜಾಯ್ ಮಾಡಿ. ಸ್ವಲ್ಪ ಅಂದರೆ ಒಂದು ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಒಳಗ್ನವ್ರು ಬಂದರೆ ಸ್ವಲ್ಪ ಆರಾಮಾಗಿ ಆಟ ಆಡ್ತಾರೆ. ತುಂಬ ಏಜ್ ಆಗಿರೋದಾದರೆ ಆಟ ಆಡೋಕ್ಕಾಗಲ್ಲ. ಸುಮ್ಮನೆ ಬಂದು ಕೂತ್ಕೋಬೇಕು. ಸುಮ್ಮನೆ ಕೂತ್ಕೊಂಡ್ರು ಅವ್ರಿಗೆ ನಾವು ಇಲ್ಲಿ ರೆಸಾರ್ಟ್ಗಳಿಗೆಲ್ಲ ಪೇ ಮಾಡ್ಕೋಬೇಕಲ್ವಾ. ಸೊ ಆಟ ಆಡೋ ಅಂಥವ್ರಾಗಾದರೆ ಯೂಸ್ಫುಲ್ ಆಗುತ್ತೆ. ಸೊ ನೋಡಿಕೊಂಡು ಬನ್ನಿ, ಎಂಜಾಯ್ ಮಾಡೋರು ಬನ್ನಿ. ಭಯ ಇರೋರು ಕೂಡ ತುಂಬ ಜನ ಭಯ ಪಡ್ತಾರೆ. ನಮ್ಮಲ್ಲೂ ಒಬ್ರು ಅಚ್ಚು ವಾಟರ್ ಗೇಮ್ಸ್ ಅಂದರೆ ಅವಳಿಗೆ ಭಯ, ಅಷ್ಟು ಭಯ ಹತ್ಕೊಂಡ್ಬಿಡ್ತಾಳೆ. ಸೊ ಆ ಥರ ತುಂಬ ಮಕ್ಕಳಿಗೆ ಭಯ ಇರುತ್ತೆ, ಅವೆಲ್ಲ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ. ಎಷ್ಟು ಆಡ್ತಾರೋ ಅಷ್ಟು ಆಡಲಿ, ಬಟ್ ಎಂಜಾಯ್ ಮಾಡಿ, ಎಲ್ಲರೂ ಬಂದು ಎಂಜಾಯ್ ಮಾಡಿ. ಸೊ ಹೋಟ್ಲಿಗೆ ಬಂದಿದ್ದೀವಿ, ಬನ್ನಿ ಏನೇನು ಮೆನು ಇದೆ ನೋಡೋಣ. ಔಟ್ಸೈಡ್ ಬಂದರೆ ಫುಡ್ಡು ಎಲ್ಲ ಸ್ವಲ್ಪ ನಡಿಮ್ಮ ಯಾಕೆ. ಹ್ಞೂ ಇವೆಲ್ಲ ಒಂದೇ ಡ್ರೆಸ್ ಹಾಕ್ಕೊಂಡೇನು ಫ್ಯಾಮಿಲಿ, ಒಂದೇ ಫ್ಯಾಮಿಲಿ ಅಂತ ಹೇಳಿ ಆರ್ಡ್ರ್ ಮಾಡಿದ್ರೆ ಎಲ್ಲರೂ. ಸೊ ಊಟ ಎಲ್ಲ ಮುಗೀತು. ಈಗ ಗೋವಾ ಸೈಡ್ ಹೋಗೋಣ. ಗೋವಾ ಸೈಡ್ ಹೋಗಿ ಅಲ್ಲಿ ನೋಡೋಣ. ಒಂದೊಂದು ದಿನ ಒಂದೊಂದು ಕವರಿಂಗ್ ಆಗ್ತಾಯಿದೆ. ಟೂ ಡೇಸ್ ಇದೇ ಆಗೋಯ್ತಲ್ಲ ನಮ್ಮದು.
ಅಲ್ಲೋಡು ಉಪ್ಪಿನಕಾಯಿ ನೋಡಿ ಎಷ್ಟು ಹೆಂಗಿಟ್ಟಿದ್ದಾರೆ.
ಇದು ಹುಬ್ಬಳ್ಳಿಯಲ್ಲಿ ಒಂದು ಸ್ಟ್ಯಾಚು ನೋಡಿ, ಶಿವಾಜಿ ಬಜರಂಗಿ ಬಜರಂಗಿ ಅಂತ. This is Goa night boatings ಎಲ್ಲ ಅಲ್ಲಲ್ಲೇ ನಿಂತಿದೆ ನೋಡಿ. ಇದು ಗೋವಾ ಕೆಸಿನೋ ಅಂತ ಏನೋ ನೋಡಿ, ಎಷ್ಟು ಬೋಟ್ಸ್ ಇದೆ ಎಲ್ಲ.
ನಾವು ಹೋಗ್ಬೇಕಾದ್ರೆ ಇದ್ರಲ್ಲಿ ಎಲ್ಲ ಗ್ರೂಪ್ ಅಲ್ಲಿ ಹೋಗ್ತಾರೆ ನೋಡು, ಇಲ್ಲಿದೆ ನೋಡ್ರಿ. ಗ್ರೂಪ್ ಅಲ್ಲಿ ಹೋಗೋದು ಇದು.
ಸೊ ನೈಟ್ ಆಗಿರೋದ್ರಿಂದ ಬರೀ ರೋಡ್ ವಿಡಿಯೋದು ಮಾಡೋದು ಬೇಡ ಅಂದ್ಕೊಂಡೆ. ಇಲ್ಲಿ ಬಂದ ಮೇಲೆ ಒಳಗಡೆ ಸ್ವಲ್ಪ ವಿಡಿಯೋ ನೋಡಿ, ಎಲ್ಲೆಲ್ಲಿ ಬೋಟ್ಗಳು ನಿಂತಿದೆ.
ನೈಟ್ ಮಾಡ ನೈಟ್ ಮೋಡ್ ಆನ್ ಮಾಡ್ಬೇಕಿತ್ತು ಅವಾಗ ಅವಾಗ ಕಾನ್ಸಂಟ್ರೇಟ್.
ಸೊ ಗೋವಾದಲ್ಲಿ ಶಾಪಿಂಗ್ ಚೀಪ್ ಬಜಾರ್ ನೋಡಿ ಯಾವ ಥರ ಇದೆ ಗೋವಾದಲ್ಲಿ. ಹಾಗೆ ಏನು ಬೇಕಾದ್ರೂ ನೋಡಿ, ಚೆನ್ನಾಗಿ ಡೆಕೋರೇಟಿವ್ ಐಟಮು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ್ಯಂಡ್ ಡ್ರೆಸ್ಸಸ್ಸು ಎಲ್ಲ, ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಲ್ಲಿ ಸ್ವಲ್ಪ ಚೀಪು ಅಂಗಡಿಗಳಿಗಿಂತ ನಮ್ಮ ಏರಿಯಾ. ಹೌದು,
ಟಾಟಾ ಗೀಟ ಹಾಕ್ಸಕ್ ಹೋಗ್ಬೇಡ್ರಿ, ಹಾಕ್ಸಿದ್ರೆ ಟಾಟಾ ಕನ್ನಡ ಬರಲ್ಲ.
ಯಾವುದು ಬೇಡ. ಇದೆಲ್ಲ ಡ್ರೈ ಫ್ರೂಟ್ಸ್ ಶಾಪ್. ಇದೆಲ್ಲ ನಾಳೆ ನೋಡೋಣ, ಇವತ್ತು ಆಗಲ್ಲ, ಇವತ್ತು ನೈಟು. ನಾಳೆ ಹೋಗಿ ನೋಡ್ಕೊಳ್ಳೋಣ, ನಿಧಾನಕ್ಕೆ ಶಾಪಿಂಗ್ ಮಾಡ್ಕೊಂಡು ನೋಡೋಣ.
ಈ ಖಾಲಿ ಸ್ಪೇಸ್ ಬಿಟ್ಟು ಮುಂದೆ.
ಚರ್ಚ್ಗಳಂತೂ ತುಂಬಾನೇ ಇದಾವೆ ಇಲ್ಲಿ, ಚಿಕ್ಕ ಚಿಕ್ಕದಾಗಿ ದೊಡ್ಡ. ಇದು ಫುಲ್ಲು ಬಾಗಾ ಬೀಚ್. ಸೊ ನೈಟ್ ಈ ಥರ ಇರುತ್ತೆ. ನೈಟಲ್ಲೂ ತುಂಬ ನೈಟ್ ಫುಲ್ಲು ಜನ ಇಲ್ಲೇ ಇರ್ತಾರೆ. ಮಾರ್ನಿಂಗ್ವರೆಗೂ ಇಲ್ಲೇ ಡ್ಯಾನ್ಸು, ಮ್ಯೂಸಿಕ್ಕು ಈ ಥರ ಇರುತ್ತೆ ಗೋವಾದಲ್ಲಿ ಬಾಗಾ ಬೀಚ್. ಸೊ ಕತ್ಲಲ್ಲಿ ನಿಮಗೆ ಬೀಚ್ ಕಾಣಿಸ್ತೇ ಇರ್ಬೋದು. ಸ್ವಲ್ಪ ಅಲೆಗಳು ಕಾಣಿಸ್ತಾ ಇದೆ ನೋಡಿ, ವೈಟ್ ಕಲರ್. ಅಲ್ಲಿ ಬೋರ್ಡ್ ಇದೆ, ಅದು ದೂರ ಇದೆ, ಸ್ವಲ್ಪ ಬ್ಲರ್ ಆಗಿ ಕಾಣಿಸ್ತಾ ಇದೆ, ಸ್ವಲ್ಪ ಪರವಾಗಿಲ್ಲ ಕಾಣಿಸುತ್ತೆ. ಡೇಯಲ್ಲಿ ಮಾಡ್ತೀನಿ ನಾಳೆ ಮತ್ತೆ ವಿಡಿಯೋ. Good morning. ಗೋವಾದಲ್ಲಿ ಇವತ್ತು ಇಲ್ಲಿ ತುಂಬ ಫೇಮಸ್ ಆಗಿರೋ ಒಂದು ಪ್ಲೇಸ್ ಅಂದರೆ ಫೋಟೋಶೂಟ್ ಎಲ್ಲ ತುಂಬ ನಡೆಯುತ್ತೆ ಇಲ್ಲಿ. ಸೊ ಅಲ್ಲಿ ಸ್ವಲ್ಪ ಮಳೆ ಬೀಳ್ತಾ ಇದೆ ಲೈಟಾಗಿ. ಸೊ ಅದರಲ್ಲೇ ಫೋಟೋಸ್ ತೆಕ್ಕೊಳ್ಳೋಣ ಅಂತ ಬಂದಿದ್ದೀವಿ. ತೋರಿಸ್ತೀನಿ ನಿಮಗೆ. ಇಲ್ಲಿ ಅಲ್ಲಿ ತುಂಬ ಫೋಟೋಶೂಟ್ ನಡೆಯುತ್ತೆ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಮನೇಲಿ ಹುಡುಗಿಯರೆಲ್ಲ ಹೇಳಿ ಕರ್ಕೊಂಡ್ಬಂದಿದ್ದಾರೆ. ಇಲ್ಲಿ ನೋಡಿ ನಮ್ಮ ಬ್ಯಾಚ್ ರೆಡಿಯಾಗಿ ಬಂದಿದೆ ನೋಡಿ. ಇದಂತೆ ಫೋಟೋಶೂಟ್ ರೋಡು ನೋಡಿ, ಅಲ್ಲೆಲ್ಲ ತೆಕ್ಕೊಂತ ಇದ್ದಾರೆ ಎಲ್ಲರೂ. ಇಲ್ಲಿ ಫೋಟೋಸ್ ತೆಕ್ಕೊಂಡು ರೀಲ್ಸ್ ಮಾಡೋದು ಆ ಥರ ಮಾಡ್ತಾರೆ.
ಹಿಂಗ್ ಹಿಂದೆ ವಾಕ್ ಮಾಡಿ, ಹಿಂಗೆ ಹಿಂಗೆ.
ಹೋಗು ನೀನ್ ಸೈಡ್ಗೆ.
ವಾಕಿಂಗ್ ಮಾಡಿ.
ಹೌದಾ? ಅಂದ್ರೆ ಬಿಟ್ಬಿಡ, ನೀನೇನು
ಅಲ್ಲ ಈಗ ಅದು ವಿಡಿಯೋ ಇದೆ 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 ಫೋಟೋ ಶೂಟ್ ಫೋಟೋ ಶೂಟ್ ಗೋವಾದಲ್ಲಿ ಫೋಟೋ ಶೂಟ್ ನಡೆಯೋದು ಇದೇ ಪ್ಲೇಸ್ ಅಲ್ಲಂತೆ. ತುಂಬಾ ಜನ ಸಿನಿಮಾಗಳು ಮಾಡ್ತಾರಂತೆ ಇಲ್ಲಿ. ಸೊ ಬನ್ನಿ ಒನ್ ಟೈಮ್.
ಚಿನ್ನನ ಚಿನ್ನನ.
ಗ್ಲಾಸ್.
ದೀಪ ಎಲ್ಲ ಮಾಡ್ಬೇಕು.
ಅದೆಲ್ಲ ಫಿಶ್ಗೆ ಹೋಗೋದು. ವ್ಯೂ ಪಾಯಿಂಟ್, ಗೋವಾದಲ್ಲಿ ವ್ಯೂ ಪಾಯಿಂಟ್ ಅಂತ ಒಂದು ಪ್ಲೇಸ್. ಸೊ ಇಲ್ಲಿ ಈ ಥರ
ಮಂಡಿಂದ ಮೂರು ಮೀಟರ್
ಟಿಕೆಟ್.
ಟಿಕೆಟ್ ಇಸ್ಕೊಂತಿದಾರ.
ಅಲ್ಲಿ ವ್ಯೂ ಪಾಯಿಂಟ್ ನೋಡಬೇಕು ಅಂದರೆ ಇಲ್ಲಿ ಫಸ್ಟು ಟಿಕೆಟ್ ತೊಗೋಬೇಕು. ಸೊ ಟಿಕೆಟು ನೋಡಿ, ಇಲ್ಲಿ ನಮ್ಮ ಇಂಡಿಯನ್ಸ್ ಅವ್ರಿಗೆಲ್ಲ ನಮಗೆ ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ, ಫಾರಿನರ್ಸ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಈ ಥರ ಟಿಕೆಟ್ ಕೌಂಟ್ರು ತಗೊಂಡು ವ್ಯೂ ಪಾಯಿಂಟ್ ನೋಡೋಕೆ ಹೋಗ್ಬೇಕು. View point full beach ನೋಡಿ, ಇದು ವ್ಯೂ ಪಾಯಿಂಟ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಕ್ಯಾಪ್ ಹಾಕೊಂಡಿದ್ದಾರೆ.
See hi Mona, view point ಕೋಟೆ ಥರ ಗೋವಾದಲ್ಲಿ ಇದು. ಸೊ ಇವು ನೆನ್ನೆ ಮೊನ್ನೆಲ್ಲ ಬಿಸಿಲಿತ್ತಪ್ಪ, ಕರೆಕ್ಟಾಗಿ ನಾವು ಬರೋ ಟೈಮಿಗೆ ಮಳೆ ಸ್ಟಾರ್ಟ್. ಅದು ಜೋರಾಗೂ ಇಲ್ಲ, ತುಂತುರು ಹನಿ. ಏ ಕಿಶು ಕಿಶು, ಸೈನಿಕರು ಯಾರಿದ್ದಾರೆ ಇಲ್ಲಿ? ಕೋಟೆ ಮಾ ಬಾಗಿಲನ್ನು ಮುಚ್ಚಿರಿ, ರಾ ಏನೋ ರಣ ಕಹಳೆ ಕೂಗಿರಿ. ಜಾಸ್ತಿ ಅದೇ ಫಾರಿನರ್ಸ್ ತುಂಬ, ಇಂಡಿಯನ್ಸ್ಗಿಂತ ಜಾಸ್ತಿ ಫಾರಿನರ್ಸ್ ಬರ್ತಾರೆ. ಅಪ್ಪಡಿ ಇದ್ದ ಮ್ಯಾಟರ್. ಸಿ ನೋಡಿ, ತುಂತುರು ಮಳೆಯಲ್ಲೂ ಎಷ್ಟು ಜನ ಇದ್ದಾರೆ ಇಲ್ಲಿ.
ಸೈನಿಕರ ಥರ ಮೇಲೆ ಕೆಳಗೆ ಎಲ್ಲ ಓಡಾಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಬಟ್ ಬಿಸಿಲಿರ್ಬೇಕಷ್ಟೇ. ಬಿಸಿಲಿದ್ರೆ ಮಸ್ತಾಗಿರುತ್ತೆ ಗೋವಾ. ಬಟ್ ಇವಾಗ ಸ್ವಲ್ಪ ರೈನಿ ಸೀಸನ್ ಸ್ಟಾರ್ಟ್ ಆಗಿದೆ ಅನ್ನೋ ಥರನೇ ಅನಿಸುತ್ತೆ. ಸಮ್ಮರ್ ಇನ್ನು ಸ್ಟಾರ್ಟ್ ಆಗದಕ್ಕೆ ಮುಂಚೆನೇ ರೈನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಸ್ವಲ್ಪ ಅನ್ಕಂಫರ್ಟ್ ಫೀಲು, ಬಟ್ ಯಾವ ಪ್ಲೇಸ್ ಕವರಿಂಗ್ ಮಾಡೋಕ್ಕಾಗ್ತಿಲ್ಲ. ಮಳೆಯಲ್ಲಿ ಜೊತೆಯಲ್ಲಿ ಬನ್ನಿ ಅಕ್ಕ ಡ್ರೆಸ್. ಇಲ್ಲಿ ವ್ಯೂ ಪಾಯಿಂಟ್ ಅಂತೆ ನೋಡಿ. ಇಲ್ಲಿ ಮಳೆ ಇರೋದ್ರಿಂದ ನಮ್ಗೆ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ.
Mummy ಸೀಟಲ್ಲಿ
This this view point view ಪಾಯಿಂಟ್ಗೆ ಅಂತಾನೆ ಇಲ್ಲಿ ಬಂದು ವ್ಯೂ ಎಲ್ಲ ನೋಡ್ತಾರೆ. ಹಾಗೆ ನೋಡಿ ಅಲ್ಲಿ ನಮಗೆ ಎಷ್ಟು ಫುಲ್ ಬೀಚು, ಬಟ್ ಆಕಾಶ ಭೂಮಿ ಒಂದೇ ಥರ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ಮೆನು ಕೂಡ ನಮಗೆ ಇದ್ರ ಸುತ್ತ ಎಷ್ಟು ಕೋಟೆಗಳು ಸಿಗುತ್ತೆ ಅಂತ ಕೂಡ ಇಲ್ಲಿ ಹಾಕಿದ್ದಾರೆ, ಎಷ್ಟೆಷ್ಟು ಕಿಲೋಮೀಟರ್ ಇದೆ ಅಂತ ಹೇಳಿ. ಅದ್ರ ಮ್ಯಾಪು ಮಹಾರಾಷ್ಟ್ರ, ಈ ಕಡೆ ಕರ್ನಾಟಕ. ಇದು ಒಟ್ಟಿನಲ್ಲಿ ಜೈಲ್ ಅಂತ ಗೊತ್ತಾಯಿತು. ಯಾರನ್ನೋ ಏನೋ ಹೇಳಿದ್ರಪ್ಪ, ನಂಗೆ ಅದಷ್ಟು ಗೊತ್ತಾಗಿಲ್ಲ.
ನಾವು ಇಲ್ಲಿದ್ದೀವಿ, ನಾವು ಇಲ್ಲಿದ್ದೀವಿ.
ನೋಡಿ, ಈಗ ಮಳೆ ಕಮ್ಮಿ ಆಗಿದೆ.
ನೋಡಿ, ಬೋಟ್ ಬರ್ತಿದೆ ನೋಡಿ, ಅಲ್ಲಿ ಬರ್ತಾ ಇದೆ ನೋಡಿ.
ಅದು ಅಲ್ಲಿ ಶಿಪ್.
ಆ ಶೀಪ್. ಶಿಪ್.
ಯಪ್ಪ ಅಕ್ಕ, ಎಷ್ಟು ಆಳ ಇದೆ ಇದು. ಆ ಅಲೆಗಳು ನೋಡಿ ಎಷ್ಟು ಇದು ಬರ್ತಿದೆ. ಏ, ಇಲ್ಲಿ ಕೆಳಗಡೆ ಹೌಸ್ ಏನೋ ಇದೆ ಕಣೆ, ಬೀಚ್ ಪಕ್ಕದಲ್ಲಿ.
ಇರ್ತಾವ ಮತ್ತೆ. ಅಯ್ಯೋ, ಇವ್ರು ಸೆಕ್ಯೂರಿಟಿಗಳು ಇರ್ತಾವಲ್ಲ.
ಮತ್ತೆ ಅಷ್ಟು ನೀರು ತುಂಬಲ್ಲ. ಅಯ್ಯಪ್ಪ, ಇಲ್ಲೇ ಕೆಳಗಡೆ ಹೌಸ್ ಕೂಡ ಇದೆ. ಎಷ್ಟು ಆಳ ಅನ್ಸುತ್ತಪ್ಪ ಸಮುದ್ರ. ಗಾಡ್, ಅಲ್ಲಿ ಒಂದೇ ಒಂದು ಶಿಪ್ ಹೋಗ್ತಾ ಇದೆ.
ಚಾರ್ಜ್ ಹೆಂಗ್ ಆಫ್ ಮಾಡೋದು ಈಗ?
ಅಯ್ಯೋ, ಅಲೆ ಅಲೆ.
ಏ, ತುಂಬಾ ಇದೆ ಕಣೆ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇದೆ, ಮೂವ್ ಆಗಿದೆ. ಅಲ್ಲೊಂದ್ ಎರಡು ಇದೆ ನೋಡು ಅವಸ್ಥೆ.
ಅಂತ ಅಚ್ಚು ಅಚ್ಚು. Full cut north west south ನಾನು. ಸೊ ವ್ಯೂ ಪಾಯಿಂಟ್ ನೋಡಿದ್ದಾಯ್ತು, ಈಗ ಹೊರಟ್ವಿ. ಮಳೆನೂ ಸ್ಟಾಪ್ ಆಯಿತು, ಗಾಳಿನೂ ಚೆನ್ನಾಗಿ ಬೀಸ್ತಾ ಇದೆ ಬೀಚ್ ಸೈಡು. ಸೊ ಮುಗೀತು, ಹೊರಟ್ವಿ. ಇನ್ನು ಬೇರೆ ಕಡೆ ನೋಡೋಣ, ಏನು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಏನೋ ನೋಡೋಣ. ನೋಡ್ಬಿಟ್ಟು ಆಮೇಲೆ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಕವರ್ ಮಾಡ್ತೀನಪ್ಪ, ಜಾಸ್ತಿ ಮಾಡೋಕ್ಕಾಗ್ತಿಲ್ಲ. ಟಯರ್ಡ್ ಒಂದು ಕಡೆ, ಮೊಬೈಲಲ್ಲಿ ಚಾರ್ಜಿಂಗ್ ನಿಲ್ತಾ ಇಲ್ಲ, ಅದು ಒಂದು ಪಾಯಿಂಟು, ಚಾರ್ಜ್ ಆಗ್ತಾ ಇಲ್ಲ. ಎಲ್ಲಾರ ಫೋನ್ಗಳು ಸ್ವಿಚ್ ಆಫ್ಗಳಲ್ವ, ಎಲ್ಲರೂ ಹತ್ತತ್ತು ನಿಮಿಷ ಹಾಕ್ಕೊಳ್ತಾ ಇದೀವಿ, ಹಾಗಾಗಿ ಚಾರ್ಜಿಂಗ್ ಸರಿಯಾಗಿ ಆಗ್ತಾ ಇಲ್ಲ. So bye bye view point.